ಅಕ್ಷರ ಕಲಿಸುವ ಗುರುಗಳು ತಮಗಾಗ್ತಿರುವ ಅನ್ಯಾಯವನ್ನು ಪ್ರಶ್ನಿಸಿ ಬೀದಿಗಿಳಿದಿದ್ದಾರೆ. ಸಂಭ್ರಮದಿಂದ ಶಿಕ್ಷಕರ ದಿನವನ್ನು ಆಚರಿಸುತ್ತಿದ್ದವರು ಈ ಬಾರಿ ಕರಾಳ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿದ್ದಾರೆ. ತಮ್ಮ ಹಕ್ಕಿಗಾಗಿ ಹೋರಾಟಕ್ಕಿಳಿದಿರುವ ಶಿಕ್ಷಕರು ನ್ಯಾಯ ಸಿಗುವವರೆಗೂ ಸುಮ್ಮನಿರಲ್ಲವೆಂದು ಪಟ್ಟು ಹಿಡಿದಿದ್ದಾರೆ. ಅಷ್ಟಕ್ಕೂ ಶಿಕ್ಷಕರ ಆಕ್ರೋಶಕ್ಕೆ ತುತ್ತಾಗಿರುವುದು ರಾಜ್ಯ ಸರ್ಕಾರ. ಪ್ರಾಥಮಿಕ ಶಾಲಾ ಶಿಕ್ಷಕರ C&D ಬದಲಾವಣೆ ಹಾಗೂ ಇನ್ನಿತರ ಸಮಸ್ಯೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೊಡಗು ಘಟಕವು ಪ್ರತಿಭಟನೆ ನಡೆಸಿತು. ನಗರದ ಜಿಲ್ಲಾಡಳಿತ ಭವನದ ಎದುರು ಜಮಾಯಿಸಿದ ಪ್ರತಿಭಟನಾಕಾರರು ಬೇಡಿಕೆಗಳ ಈಡೇರಿಕೆಗೆ ಆಗಸ್ಟ್ 25ರ ಡೆಡ್ಲೈನ್ ನೀಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ವರೆಗೆ ಹೋರಾಟ, ಬೇಕೇ ಬೇಕು, ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ಬೇಕೇ.
ಈ ಸಂದರ್ಭ ಮಾತನಾಡಿದ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಚ್.ಎಸ್. ಚೇತನ್, ಶಿಕ್ಷಕರ ಬಹುದಿನದ ಬೇಡಿಕೆಯಾದ C&R ಸಮಸ್ಯೆ ಬಗೆಹರಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಿಕ್ಷಕರಿಗೆ ಭರವಸೆ ನೀಡಿದ್ರು. ಆದರೆ ಒಂದು ವರ್ಷ ಕಳೆದರೂ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಆಗಸ್ಟ್ 25ರೊಳಗಾಗಿ ನ್ಯಾಯ ಒದಗಿಸದಿದ್ದಲ್ಲಿ ಫ್ರೀಡಂ ಪಾರ್ಕ್ ಚಲೋ ಹಮ್ಮಿಕೊಳ್ಳುವುದಾಗಿ ಎಚ್ಚರಿಸಿದ್ರು. ಹಿರಿಯ ಶಿಕ್ಷಕರ ಸೇವಾ ಜ್ಯೇಷ್ಠತೆಯ ಆಧಾರದ ಮೇಲೆ ಬಡ್ತಿ ನೀಡಬೇಕಾದ ಸರ್ಕಾರ ಹಿಂಬಡ್ತಿ ನೀಡುವ ಮೂಲಕ ಅನ್ಯಾಯವೆಸಗಿದೆ. ಬೋಧನೆಯ ಜೊತೆಗೆ ಆನ್ಲೈನ್ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು. ಇದರಿಂದಾಗಿ ಶಿಕ್ಷಕರ ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತಿದ್ದು, ಸರ್ಕಾರವು ಜಾಣಕುರುಡು ಪ್ರದರ್ಶಿಸುತ್ತಿದೆ ಎಂದು ಕಿಡಿಕಾರಿದ್ರು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ವತಿಯಿಂದ 35 ಶೈಕ್ಷಣಿಕ ಜಿಲ್ಲೆಯಲ್ಲೂ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಯಾವ ರೀತಿ ಶಿಕ್ಷಕರು ಪ್ರತಿಭಟನೆ ಮಾಡ್ತಾ ಇದ್ದಾರೋ ಅದೇ ರೀತಿ ಇಡೀ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಸಾಮೂಹಿಕವಾಗಿ ಇವತ್ತು ರಜೆಯನ್ನು ಹಾಕಿ, ನಮ್ಮ ಹಕ್ಕಿನಲ್ಲಿರುವಂಥ ರಜೆಯನ್ನು ಹಾಕಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನೆ ನಾವು ಒಂದು ವರ್ಷದ ಹಿಂದೆ ಇದೇ ದಿನಾಂಕದಂದು ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮ ಒಂದು ಸಣ್ಣ ಸಮಸ್ಯೆ, ದೊಡ್ಡ ಸಮಸ್ಯೆ ಏನಲ್ಲ, ಸರ್ಕಾರ ಸಂವಿಧಾನದ ಅಡಿಯಲ್ಲಿ ಯಾವುದೇ ಒಂದು ನೇಮಕಾತಿಯನ್ನು ಮಾಡಬೇಕಾದ್ರೆ FD permission ತಗೋಬೇಕಾದ್ರೆ ಅದಕ್ಕೊಂದು ನಿಯಮಾವಳಿಗಳಿರ್ತವೆ. ಸರ್ಕಾರಿ ನೌಕರರಿಗೆ ಅದಕ್ಕೆ ಆದಂಥ ಒಂದು ಕೇಡರ್ ರಿಕ್ರೂಟ್ಮೆಂಟು ವೃಂದ ಮತ್ತು ನೇಮಕಾತಿ ನಿಯಮ ಅಂತಿರ್ತದೆ. ಅದರಲ್ಲಿ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಯಾವುದೇ ನಿಯಮಾವಳಿಗಳನ್ನು ಜಾರಿಗೆ ಬಂದ ನಂತರ ಅನ್ವಯ ಆಗಬೇಕೇ ಹೊರತು ಅದನ್ನು ಪೂರ್ವಾನ್ವಯ ಹಿಂದೆ ಯಾರೋ ಮಾಡ್ತಾಯಿದ್ರು ಅವ್ರಿಗೆ ಅನ್ವಯಿಸೋಂಗಿಲ್ಲ ಅಂತ. ಆದರೆ 2017ರಲ್ಲಿ ನಮ್ಮಲ್ಲಿ ಒಂದು ವೃಂದ ನೇಮಕಾತಿ ನಿಯಮ ಬರ್ತದೆ. PST ಮತ್ತು GPT ಅಂತ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಒಡೆದಾಕ್ತಾರೆ. PST ಎನ್ನುವಂಥ ನಿಯಮಕ್ಕೆ ತಂದು ನಾವು 1ರಿಂದ 7ಕ್ಕೆ ನೇಮಕಾತಿ ಆದಂತಹ ಶಿಕ್ಷಕರನ್ನು ಅದು ಯಾವ ಒಂದು ಆಸೆ ಬಂತೋ ಗೊತ್ತಿಲ್ಲ, 1ರಿಂದ 5ಕ್ಕೆ ಡಿಮೋಷನನ್ನು ಮಾಡ್ತಾರೆ ನಮಗೆ.
ನಾವು ಅವರೆಲ್ಲರಿಗಿಂತ ಹೆಚ್ಚಾಗಿ ಡಿಗ್ರಿಯನ್ನು ಪಡೆದಿರುವಂಥ ನನ್ನ ವೃತ್ತಿ ಬಾಂಧವರಿದ್ದಾರೆ. ಮೋಸ್ಟ್ಲಿ ಈಗ ಅಧಿಕಾರಿಗಳಿಗೆ KES ಅನ್ನುವಂಥ ಒಂದು ಅಸ್ತ್ರ ಇದೆ. ನನ್ನಲ್ಲಿ ಅವರಂಥ ಮೂರು ಮೂರು ಪದವಿ, MA, B.Ed ಪದವಿ ಪಡೆದಿರುವಂಥ ಮೂರು ಮೂರು ಪದವಿ ಪಡೆದಂಥ ಶಿಕ್ಷಕರು ನಮ್ಮ ನಡುವೆ ಇದ್ದಾರೆ. ಹಲವಾರು ತರಬೇತಿಗಳನ್ನು ಪಡೆದಂಥ ಶಿಕ್ಷಕರು ನಮ್ಮ ನಡುವೆ ಇದ್ದಾರೆ. ಅದೆಲ್ಲಕ್ಕಿಂತ ದುರ್ವಂತ 2017ರಲ್ಲಿ ಜಾರಿಗೆ ಬಂದ ಕಾಯ್ದೆಗೆ ನಮ್ಮನ್ನು 1ರಿಂದ 5ಕ್ಕೆ ಪಾಠ ಮಾಡಿ ಹೋಗಿ ಅಂತ ಕಳಿಸಿಲ್ಲ ಈ ಪುಣ್ಯಾತ್ಮರು. ಕಳಿಸಿರೋದೇನು ಅಂದರೆ, ನೀವು ಶಿಕ್ಷಕರು ತುಂಬಕ್ಕಾಗ್ತಾ ಇಲ್ಲ ನಮಗೆ, ಹೋಗಿ 1ರಿಂದ 8ಕ್ಕೆ ಪಾಠ ಮಾಡಿ ಅಂತ. ಇವತ್ತು ನಾವು ಪಾಠನೇ ಮಾಡ್ತಾ ಇದ್ದೀವಿ. ನಮ್ಗೆ ಯಾರು ಈ ಒಂದು ತುಂಬಿರುವುದು ಇಡೀ ರಾಜ್ಯಾದ್ಯಂತ 20,000 ಮಾತ್ರ GPT ಹುದ್ದೆಗಳು. ಆದರೆ 1,80,000 ಇರುವಂಥ ಪ್ರಾಥಮಿಕ ಶಾಲೆಯಲ್ಲಿ 1,60,000 ಜನ ಇವತ್ತು ಏನು 1ರಿಂದ 8ಕ್ಕೆ ಪಾಠ ಮಾಡ್ತಾ ಇದ್ದೀವೋ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ನೀವು ಅಲ್ಲಿಗೆ ಪಾಠ ಮಾಡೋಕ್ಕೆ, ಪುಕ್ಷಟೆ ಪಾಠ ಮಾಡೋಕ್ಕೆ ನೀವು ಅರ್ಹರು, ಆದರೆ ಅಧಿಕಾರಯುತವಾಗಿ ಪಾಠ ಮಾಡೋಕ್ಕೆ ನಿಮ್ಗೊಂದು ಇನ್ಕ್ರಿಮೆಂಟ್ ಕೊಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ನಮ್ಮ ಹಿನ್ನಡೆಗೆ ತಳ್ಳಿರುವುದನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತೀವ್ರವಾಗಿ ಖಂಡಿಸ್ತದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಮಧು ಬಂಗಾರಪ್ಪ ಸಾಹೇಬರಲ್ಲಿ ಕೇಳ್ಕೊಳ್ಳೋದಷ್ಟೇ, ನಾವು ಭಿಕ್ಷೆ ಕೇಳ್ತಾ ಇಲ್ಲ ಸ್ವಾಮಿ ನಿಮ್ಮ ಹತ್ರ. ಸರ್ಕಾರಿ ನೌಕರರು, ಶಿಕ್ಷಕರು ಭಿಕ್ಷೆ ಕೇಳ್ತಾ ಇಲ್ಲ. ಒಂದು ವರ್ಷದ ಹಿಂದೆ ಬಂದು ಪ್ರತಿಭಟನೆ ಮಾಡಬೇಕಾದ್ರೆ ನೀವೇ ಫ್ರೀಡಂ ಪಾರ್ಕಿಗೆ ಬಂದು ಹೇಳಿದ್ರೆ ಒಂದು ತಿಂಗಳಲ್ಲಿ ಬಗೆಹರಿಸ್ತೀನಿ ಅಂತ. ನೀವೇ ಒಂದು ಕಮಿಟಿಯನ್ನು ಮಾಡಿದ್ರೆ ನಾನು ಒಂದು ತಿಂಗಳಲ್ಲಿ ಬಗೆಹರಿಸಿ ಕೊಡ್ತೀನಿ ಅಂತ. ದುರಂತ ಈ ಶಿಕ್ಷಕರ ದಿನಾಚರಣೆ ಬರ್ತಾ ಇದೆ, ಒಂದು ವರ್ಷ ಆಗ್ತಾ ಇದೆ, ನಮ್ಮನ್ನ ಕೇರೆ ಅಂತ ಇಲ್ಲ ಅನ್ನೋದಾದ್ರೆ ದಯವಿಟ್ಟು ಬೇಡ, ನೀವು ನಮ್ಮನ್ನ 1ಕ್ಕೆ 5ಕ್ಕೆ ಪಾಠ ಮಾಡೋಕ್ಕೆ ಬಿಟ್ಬಿಡಿ. ನಮ್ಮ ಏನು ವೃಂದ ನೇಮಕಾತಿಯನ್ನು ತಿದ್ದುಪಡಿ ಮಾಡಿದ್ರೋ ಅದನ್ನು ಕಾನೂನು ಮುಖಾಂತರ ಎದುರಿಸುವಂಥದ್ದನ್ನು ನಮ್ಮ ಸಂಘಟನೆ ಮಾಡ್ತದೆ ಅಂತ ಹೇಳ್ತಾ ತಮಗೆ ಅಂತಿಮ ಗಡುವನ್ನು ನೀಡ್ತಾ ಇದ್ದೀವಿ. 25ನೇ ತಾರೀಕೊಳಗೆ ನೀವು ಬಗೆಹರಿಸ್ತಾ ಇದ್ರೆ ಕರ್ನಾಟಕ ರಾಜ್ಯದಂಥ ಎಲ್ಲ ಪ್ರಾಥಮಿಕ ಶಾಲೆಗಳನ್ನ ಬಂದ್ ಮಾಡಿ ಫ್ರೀಡಂ ಪಾರ್ಕ್ ಚಲೋವನ್ನು ಮತ್ತೊಮ್ಮೆ ಮಾಡ್ತೀವಿ. ಅವತ್ತೇ ನಿರ್ಣಯ ಮಾಡ್ತೀವಿ. ನಾವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ 1ರಿಂದ 5ನೇ ತರಗತಿವರೆಗೆ ಮಾತ್ರ ಪಾಠ ಮಾಡ್ತೀವಿ. 6, 7ನೇ ತರಗತಿ ಪಾಠ ಮಾಡೋದಕ್ಕೆ ನೀವು ಏನು GPT ಅಂತ ನೀವು ಹುಟ್ಟಾಕಿದ್ದೀರೋ ಅವ್ರನ್ನೇ ಕರ್ಕೊಂಬಂದು ಪಾಠ ಮಾಡಿಸ್ಕೊಳ್ಳಿ. ಇಡೀ SDMC ಅವರು ವಿರೋಧ ಆದರೂ ಪರವಾಗಿಲ್ಲ, ಪೋಷಕರು ವಿರೋಧ ಆದರೂ ಪರವಾಗಿಲ್ಲ, ನಾವು ಮಕ್ಕಳಿಂದ ಅನ್ನ ತಿಂತೀವಿ ಅನ್ನೋ ಕಾರಣಕ್ಕೆ ಇಷ್ಟು ವರ್ಷ ನಾವು 8 ವರ್ಷಗಳ ಕಾಲ 1ರಿಂದ 8 ಪಾಠ ಮಾಡ್ಕೊಬಂದ್ರು ನಮ್ಮನ್ನ ಈ ರೀತಿಯಾಗಿ
ಪ್ರತಿಭಟನೆಯಲ್ಲಿ ಸಂಘದ ರಾಜ್ಯ ಉಪಾಧ್ಯಕ್ಷ ಮಂಜುನಾಥ್, ಜಿಲ್ಲಾಧ್ಯಕ್ಷ ಪ್ರಸನ್ನಕುಮಾರ್ ಸೇರಿದಂತೆ ಮಡಿಕೇರಿ, ವಿರಾಜಪೇಟೆ ಮತ್ತು ಸೋಮವಾರಪೇಟೆ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.